ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಲಸಾದ ಎರಡನೇ ವಿಧಾನವನ್ನು ಹೇಳ್ತಾ ಇದ್ದೇನೆ. ಮೊದಲನೇ ವಿಧಾನವನ್ನು ನಾನು ಈಗ ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇನೆ. ಇದು ಎರಡನೇ ವಿಧಾನ. ಇದು ಹೇಗೆ ಎಂಬುದನ್ನು ನಾವು ಈಗ ನೋಡೋಣ. ಮೊದಲಿಗೆ ಕೊಟ್ಟಿರುವ ಭಿನ್ನರಾಶಿಗಳಾಗಿದ್ದರೆ ಛೇದಗಳಲ್ಲಿನ ಅಂದರೆ ಒಂದು ವೇಳೆ ಭಿನ್ನರಾಶಿ ಸಂಖ್ಯೆಗಳಾಗಿದ್ದರೆ ಅದರಲ್ಲಿ ಕೆಳಗಡೆ ಬರುವಂಥ ಛೇದಗಳ ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಬೇಕು, ಇಲ್ಲ ಸಹ ಮಾಡಬೇಕು ಅಂತಂದರೆ. ಇಲ್ಲ ಅಂದರೆ ಸಂಖ್ಯೆಗಳು ಕೊಟ್ಟಿದ್ದರೆ ಉದಾಹರಣೆಗೆ ಇಲ್ಲಿದ್ದಾವೆ 10, 20 ಮತ್ತು 30ರ ಲಸ, ಈ ಥರ ಮೂರು ಸಂಖ್ಯೆಗಳು ಇದ್ದಾವೆ. ಈ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ಬಿಡಿ ಬಿಡಿಯಾಗಿ ಈ ಚಿಹ್ನೆಯ ಒಳಗೆ ಬರೆದುಕೊಳ್ಳಬೇಕು. ಎಲ್ಲ ಸಂಖ್ಯೆಗಳು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಂಖ್ಯೆಗಳನ್ನು ಇದರಲ್ಲಿರುವಂತಹ ಎಲ್ಲ ಸಂಖ್ಯೆಗಳು ಅಥವಾ ಎರಡು ಸಂಖ್ಯೆಗಳು ಅಥವಾ ಎರಡಕ್ಕಿಂತ ಹೆಚ್ಚು ಸಂಖ್ಯೆಗಳು ಅಂದರೆ ಇಲ್ಲಿ ಮೂರು ಇದಾವೆ ಅಥವಾ ನಾಲ್ಕಿದ್ರೆ ನಾಲ್ಕು, ಎಲ್ಲ ಸಂಖ್ಯೆಗಳನ್ನು ಯಾವ ಸಂಖ್ಯೆಯಿಂದ ಅಂದರೆ ಈ ಮೂರು ಸಂಖ್ಯೆಗಳನ್ನು ಉದಾಹರಣೆಗೆ ಇಲ್ಲಿರೋ ಉದಾಹರಣೆ ನಾನು ತೆಗೆದುಕೊಂಡ್ರೆ ಈ ಮೂರು ಸಂಖ್ಯೆಗಳನ್ನು ಯಾವ ಸಂಖ್ಯೆಯಿಂದ ಭಾಗಿಸಲು ಸಾಧ್ಯ ಎಂಬುದನ್ನು ನೋಡಿ ಅದರಿಂದ ಭಾಗಿಸಬೇಕು. ಆ ಸಂಖ್ಯೆಯನ್ನು ನಾವು ತೆಗೆದುಕೊಂಡು ಈ ಮೂರು ಸಂಖ್ಯೆಗಳನ್ನು ಭಾಗಿಸಬೇಕು. ಆ ಸಂಖ್ಯೆಯನ್ನು ಎಡಗಡೆ ಬರೆದುಕೊಳ್ಳಬೇಕು. ನಾವು ಯಾವ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಳ್ತೇವೋ ಆ ಸಂಖ್ಯೆಯನ್ನು ಎಡಗಡೆ ಬರೆದುಕೊಂಡು ಈ ಕೊಟ್ಟಿರುವಂಥ ಸಂಖ್ಯೆಗಳನ್ನು ನಾವು ಭಾಗಿಸಬೇಕು. ಭಾಗಿಸಿದಾಗ ಬರುವ ಭಾಗಲಬ್ಧವನ್ನು ಆಯಾ ಸಂಖ್ಯೆಯ ಕೆಳಗಡೆನೇ ಬರಿತಾ ಹೋಗಬೇಕು. ಭಾಗವಾಗದಿರುವ ಸಂಖ್ಯೆಯನ್ನು ಹಾಗೆಯೇ ಆ ಸಂಖ್ಯೆಯ ಕೆಳಗೆ ಬರೆದುಕೊಳ್ಳಬೇಕು. ಇದೇ ರೀತಿ ಕೊನೆ ಪಕ್ಷ ಒಂದೇ ಸಂಖ್ಯೆಯಿಂದ ಎರಡೂ ಸಂಖ್ಯೆಗಳು ಭಾಗವಾಗುವಂತಿದ್ದರೆ ಭಾಗಿಸಬೇಕು, ಇಲ್ಲದಿದ್ದರೆ ಭಾಗಿಸುವುದನ್ನು ನಿಲ್ಲಿಸಿ ಎಡಗಡೆ ಇರುವ ಸಂಖ್ಯೆಗಳು ಹಾಗೂ ಕೆಳಗೆ ಉಳಿದಿರುವ ಸಂಖ್ಯೆಗಳನ್ನು ಗುಣಿಸಬೇಕು. ಆಗ ಬರುವ ಗುಣಲಬ್ಧವೇ ಲಸ ಆಗಿರುತ್ತೆ. ಈ ಒಂದು ಉದಾಹರಣೆಯೊಂದಿಗೆ ಅದನ್ನು ನಾವು ನೋಡೋಣ. ಉದಾಹರಣೆಗೆ ಈ ಎಲ್ಲ ಸಂಖ್ಯೆಗಳು ಕೊಟ್ಟಿರುವ ಎಲ್ಲ ಸಂಖ್ಯೆಗಳು ಅಂದರೆ 10, 20 ಮತ್ತು 30. 10, 20, 30 ಮೂರು ಸಂಖ್ಯೆಗಳಿದ್ದಾವೆ. ಮೂರು ಸಂಖ್ಯೆಗಳನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಮೂರು ಸಂಖ್ಯೆಗಳನ್ನು ಈ ಚಿಹ್ನೆಯೊಳಗಡೆ ಬರೆದುಕೊಳ್ಳಬೇಕು. ಎಲ್ಲ ಸಂಖ್ಯೆಗಳು ಅಂದರೆ ಇಲ್ಲಿರುವಂಥ ಎಲ್ಲ ಸಂಖ್ಯೆಗಳು ಎರಡು ಅಥವಾ ಹೆಚ್ಚು ಸಂಖ್ಯೆಗಳನ್ನು ಯಾವ ಸಂಖ್ಯೆಯಿಂದ ಭಾಗಿಸಲು ಸಾಧ್ಯ. ಈಗ ಇದನ್ನು ನಾವು ನೋಡೋದಾದರೆ 10, 20 ಮತ್ತು 30 ಯಾವ ಸಂಖ್ಯೆಯಿಂದ ನಾವು ಭಾಗಿಸ್ಬೋದು ಅಂತ ನೋಡಿದರೆ ಉದಾಹರಣೆಗೆ 2ರಿಂದ ಭಾಗಿಸ್ಬೋದು, 3ರಿಂದ ಇಲ್ಲ 5ರಿಂದ ಭಾಗಿಸ್ಬೋದು, ಬಿಟ್ಟರೆ 10ರಿಂದ.
ಹೀಗೆ ಉದಾಹರಣೆಗಳು 2, 5, 10 ಈ ಮೂರು ಸಂಖ್ಯೆಗಳಿಂದ ಇದನ್ನು ಮೂರು ಸಂಖ್ಯೆಗಳಿಂದ ಭಾಗಿಸ್ಬೋದು ನಾವು. ಆದರೆ ಇದರಲ್ಲಿ ಮೊದಲು ಚಿಕ್ಕ ಸಂಖ್ಯೆಯನ್ನು ನಾವು ಆಯ್ದುಕೊಂಡು ಭಾಗಿಸಬೇಕು. ಇದರಲ್ಲಿ ಚಿಕ್ಕ ಸಂಖ್ಯೆಯಾಗಿರ್ತಕ್ಕಂಥ 2, 2ರಿಂದ ನಾವು ಭಾಗಿಸಿದಾಗ 2 5 10, 2 10 20, 2 15 30. ಸೊ ಇದಾದಮೇಲೆ ಈ ನಂತರ ಬಂದಿರತಕ್ಕಂತಹ ಕೆಳಗಿನ ಸಂಖ್ಯೆಗಳು ಇವುಗಳನ್ನು ಇಲ್ಲಿ ಹೇಳ್ತಿರೋದೇನೆಂದರೆ ಸಾಧ್ಯ ಎಂಬುದನ್ನು ನೋಡಿ ಅದರಿಂದ ಭಾಗಿಸಬೇಕು. ಆ ಸಂಖ್ಯೆಯನ್ನು ಎಡಗಡೆ ಬರೆದುಕೊಳ್ಬೇಕು. ಅಂದರೆ ಭಾಗಿಸುವಂಥ ಸಂಖ್ಯೆಯನ್ನು ಎಡಗಡೆ ಬರೆದುಕೊಳ್ಬೇಕು. ಭಾಗಿಸಿದಾಗ ಬರುವ ಭಾಗಲಬ್ಧವನ್ನು ಆಯಾ ಸಂಖ್ಯೆಯ ಕೆಳಗಡೆ, ಆ ಸಂಖ್ಯೆಯ ಕೆಳಗಡೆನೆ ನಾವು ಬರೆದುಕೊಳ್ತಾ ಹೋಗಬೇಕು. ನಂತರ ಭಾಗವಾಗದಿರುವ ಸಂಖ್ಯೆ ಇಲ್ಲಿ ಸದ್ಯ ಈ ಸಮಯದಲ್ಲಿ ಇಲ್ಲಿ ಈ ಲೆಕ್ಕದಲ್ಲಿ ನಮಗೆ ಯಾವ ಸಂಖ್ಯೆಯು ಭಾಗವಾಗದೇ ಇರುವಂಥ ಸಂಖ್ಯೆ ಇಲ್ಲ, ಎಲ್ಲ ಸಂಖ್ಯೆಗಳು ಭಾಗವಾಯಿತು. ಇನ್ನು ಮುಂದಿನ ವಿಧಾನಕ್ಕೆ ಹೋಗೋದಾದರೆ ಮುಂದಿನ ಸಂಖ್ಯೆಗಳನ್ನು ನಾವು ಗಮನಿಸಿ 5, 10, 15 ಇದೆ. ಈ ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗವಾಗ್ತಾವನ್ನು ನೋಡಿದರೆ ಇಲ್ಲೇ ಕಾಣಿಸ್ತಾ ಇದೆ 5ರಿಂದ ಈ ಮೂರು ಸಂಖ್ಯೆಗಳು ಭಾಗವಾಗ್ತಾ ಇದೆ. ನಾವು 3ನ್ನು ತಗೋಬೋದು, ಆದರೆ 3 ಒಂದೇ ಸಂಖ್ಯೆ ಭಾಗವಾಗ್ತದೆ, ಎರಡು ಸಂಖ್ಯೆಗೆ ಆಗಲ್ಲ. 4 ಕೂಡ ಇದಕ್ಕೆ ಒಂದು ಸಂಖ್ಯೆ ಭಾಗವಾಗುತ್ತೆ, ಈ ಮೂರು ಸಂಖ್ಯೆಗಳಿಗೆ ಆಗ್ತಾ ಇಲ್ಲ. ಹಾಗಾಗಿ ಮೊದಲು ನಾನು 5ಕ್ಕೆ ಸಂಖ್ಯೆಯನ್ನು ತೆಗೆದುಕೊಂಡು ಭಾಗಿಸ್ತಾ ಇದ್ದೀನಿ. 5 1 5, 5 2 10, 5 3 15. ಸೊ ಈ ಥರ ನಾನು ಮಾಡಿದ ಮೇಲೆ ಕೊನೆಗೆ 2 ಮತ್ತು 3 ಬೇರೆ ಬೇರೆ ಸಂಖ್ಯೆಗಳು ಬಂದಿದ್ದಾವೆ. ಹೀಗೆ ಬಂದ ಮೇಲೆ ಇವುಗಳನ್ನು ಹೀಗೆ ಬಿಡಬೇಕು. ಒಂದೇ ಸಂಖ್ಯೆಯಲ್ಲಿ ಎರಡೂ ಸಂಖ್ಯೆಗಳು ಭಾಗವಾಗುವಂತಿದ್ದರೆ ಭಾಗಿಸಬೇಕು, ಎರಡೂ ಸಂಖ್ಯೆಗಳು ಭಾಗ ಆಗುವ ಹಾಗಿದ್ದರೆ ಭಾಗಿಸಬೇಕು, ಇಲ್ಲ ಅಂತಂದರೆ ಹೀಗೆ ಬಿಟ್ಟು ಇಲ್ಲಿರುವಂತಹ ಸಂಖ್ಯೆಗಳು ಭಾಗಿಸುವುದನ್ನು ನಿಲ್ಲಿಸಿ ಎಡಗಡೆ ಇರುವ ಸಂಖ್ಯೆಗಳು ಅಂದರೆ ಇಲ್ಲಿರುವಂತಹ ಸಂಖ್ಯೆಗಳು ಹಾಗೂ ಕೆಳಗೆ ಉಳಿದಿರುವ ಇಲ್ಲಿ ಉಳಿದಿರುವಂತಹ ಸಂಖ್ಯೆಗಳು ಗುಣಿಸಬೇಕು. 2 5 1 2 3 ಈ ಎಲ್ಲ ಸಂಖ್ಯೆಗಳನ್ನು ಬರೆದುಕೊಂಡು ಗುಣಿಸಬೇಕು. 2 5 10, 10 1 10, 10 2 20, 20 3 60, 60 ಈ ಮೂರು ಸಂಖ್ಯೆಗಳ ಲಸಾಅ ಆಗಿರ್ತದೆ. ಈಗ ನಾವು ಇನ್ನೊಂದು ಉದಾಹರಣೆಯೊಂದಿಗೆ ಲಸಾಅನ್ನು ಹೇಗೆ ಮಾಡೋದು ಅಂತ ನೋಡೋಣ. ಉದಾಹರಣೆ 6, 8, 9 ಮತ್ತು 12ರ ಲಸಾಅ. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳು 4. ಮೊದಲು ಈ 4 ಸಂಖ್ಯೆಗಳನ್ನು ಚಿಹ್ನೆಯೊಳಗೆ ಬರೆದುಕೊಳ್ಬೇಕು.
6, 8, 9, 12. ಈ ಚಿಹ್ನೆಯೊಳಗಡೆ ಈ ಎಲ್ಲ ಸಂಖ್ಯೆಗಳನ್ನು ಬರೆದುಕೊಂಡು ಎಲ್ಲ ಸಂಖ್ಯೆಗಳು ಯಾವ ಚಿಕ್ಕ ಸಂಖ್ಯೆಯಿಂದ ಭಾಗಿಸಬಹುದು ಅನ್ನೋದನ್ನು ಮೊದಲು ನೋಡಬೇಕು. ಈಗ 2, 3 ಸಂಖ್ಯೆಯನ್ನು ನಾವು ಆಯ್ದುಕೊಂಡು ತೆಗೆದುಕೊಂಡು ಚೆಕ್ ಮಾಡಿದಾಗ 2, 3, 4, 5. ಸೊ 2 ಸಂಖ್ಯೆಯಿಂದ ನಾವು ನೋಡಿದಾಗ 1, 2, 3, 3 ಸಂಖ್ಯೆಗಳು ಭಾಗವಾಗ್ತಿದ್ದಾವೆ. 3ನ್ನು ನಾವು ತೆಗೆದುಕೊಂಡು ನೋಡಿದಾಗ 1, 2, 3 ಈ ಸಂಖ್ಯೆಯನ್ನು ಕೂಡ ಭಾಗ ಆಗುತ್ತೆ. 4ರಿಂದ ನೋಡಿದಾಗ 4ರಲ್ಲಿ 1, 2, ಎರಡೇ ಸಂಖ್ಯೆಗಳು ಭಾಗ ಆಗ್ತಿದ್ದಾವೆ. ಹಾಗಾಗಿ ಮೊದಲು ನಾನು 2 ಸಂಖ್ಯೆಯನ್ನು ತೆಗೆದುಕೊಂಡು ಈ ಸಂಖ್ಯೆಗಳನ್ನು ಭಾಗಿಸ್ತೇನೆ. ಮೊದಲಿಗೆ 2, 2 3 6, 2 4 8. ಇದು ಇಲ್ಲಿ ಈ ಸಂಖ್ಯೆ 9 ಎರಡರ ಮಗ್ಗಿನಲ್ಲಿ ಇಲ್ಲ, 2ರಿಂದ ಈ ಸಂಖ್ಯೆ ಭಾಗ ಆಗುವುದಿಲ್ಲ. ಹಾಗಾಗಿ 9ನ್ನು ಹಾಗೆ ಬರೆದುಕೊಳ್ಬೇಕು. ಇನ್ನು 12, 2 6 12. ಇನ್ನು ಮುಂದಿನ ಸಂಖ್ಯೆಗಳನ್ನು ನಾವು ಗಮನಿಸಿದರೆ 3, 4, 9, 6 ಈ ಮೂರು ಸಂಖ್ಯೆಗಳು 3ರಿಂದ ಭಾಗ ಆಗ್ತಿದ್ದಾವೆ, ಒಂದು ಮಾತ್ರ ಆಗ್ತಿಲ್ಲ. ಹಾಗಾಗಿ ನಾನು 3ನ್ನು ತೆಗೆದುಕೊಂಡು ಇದನ್ನು ಭಾಗಿಸ್ತೇನೆ. 3 3 1 ಇದು ಭಾಗ ಆಗಲ್ಲ. ಇದು 3 3 9, 3 2 6. ಇನ್ನು ಮುಂದಿನ ಸಂಖ್ಯೆಗಳನ್ನು ನಾವು ನೋಡಿದಾಗ 4, 1, 4, 3, 2 ಬಂದಿದ್ದಾವೆ. ಈ ಸಂಖ್ಯೆಗಳಲ್ಲಿ 4 ಮತ್ತು 2 ಎರಡು ಸಂಖ್ಯೆಯಿಂದ ಭಾಗ ಆಗುತ್ತವೆ, ಆದರೆ 3 ಸಂಖ್ಯೆ ಆಗಲ್ಲ. ಹಾಗಾಗಿ ಈ ಸಂಖ್ಯೆಯನ್ನು ತೆಗೆದುಕೊಂಡು ನಾವು ಭಾಗಿಸಿದಾಗ ಇದು 1 ಮುಗಿದಿದೆ, ಇದನ್ನು ಹಾಗೆ ಬರೆದುಕೊಳ್ಬೇಕು. ಇನ್ನು 4ನ್ನು ನೋಡಿದ್ರೆ 2 2 4, 3 ಭಾಗ ಆಗಲ್ಲ, ಹಾಗೆ ಬರ್ಕೊಳ್ಬೇಕು. ಆಮೇಲೆ 2 1 2, 2 1 2. ಸೊ ಈಗ ಕೊನೆಗೆ ಉಳಿದಿರುವಂಥವು 2 ಮತ್ತು 3, ಇವೆರಡೂ ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗ ಆಗುವುದಿಲ್ಲ. ಹಾಗಾಗಿ ಇದನ್ನು ಇಲ್ಲಿಗೆ ನಿಲ್ಲಿಸಿ ಇಲ್ಲಿರುವಂಥ ಎಡಗಡೆ ಇರುವಂಥ ಸಂಖ್ಯೆಗಳು ಮತ್ತು ಕೆಳಗೆ ಬಂದಿರುವಂಥ ಸಂಖ್ಯೆಗಳನ್ನು ನಾವು ಗುಣಿಸಬೇಕು. ಇನ್ನು ಈ ಲೆಕ್ಕವನ್ನು ನಾವು ಮಾಡುವಾಗ ಒಂದು ವೇಳೆ ಆ ಸಂಖ್ಯೆಯಲ್ಲಿ ಅದು ಭಾಗ ಆಗದೆ ಹೋದರೆ, ಇಲ್ಲಿ ನೋಡು ಉದಾಹರಣೆ ನೋಡಿದರೆ 3 ಹೋಗಲ್ಲ, 3 ಭಾಗ ಆಗಲ್ಲ, 3 ಸಂಖ್ಯೆ ಎರಡು ಸಂಖ್ಯೆಯಿಂದ. ಹಾಗಾಗಿ 3ನ್ನು ಹಾಗೆ ಬರೆದುಕೊಳ್ಬೇಕು.
ಕೊನೆಗೆ ಎಡಗಡೆ ಉಳಿದಿರುವಂಥ ಸಂಖ್ಯೆಗಳು ಹಾಗೂ ಕೆಳಗೆ ಉಳಿದಿರುವಂಥ ಸಂಖ್ಯೆಗಳನ್ನು ತೆಗೆದುಕೊಂಡು ಕೆಳಗೆ ನಾವು ಗುಣಿಸಬೇಕು. 2 3 2 1 2 3 1 ಇಲ್ಲಿ ಸಂಖ್ಯೆಗಳನ್ನು ನಾನು ಬರೆದುಕೊಂಡಿದ್ದೇನೆ. ಇವುಗಳನ್ನು ಗುಣಿಸಿದಾಗ 2 3 6, 6 2 12, 12 1 12, 12 2 24, 24 3 72, 72 1 72. ಈ 6 8 9 ಮತ್ತು 12ರ ಲಸಾಅ 72 ಆಗುತ್ತದೆ. ನಾವು ಈ ಲಸಾವನ್ನು ಮಾಡುವಾಗ ಮೊದಲಿಗೆ ಆದಷ್ಟು ಚಿಕ್ಕ ಸಂಖ್ಯೆಯಿಂದ ಈ ಸಂಖ್ಯೆಗಳನ್ನು ಭಾಗಿಸ್ತಾ ಹೋಗಬೇಕು. ಆಗ ನಮಗೆ ಉತ್ತರ ಸರಿಯಾಗಿ ದೊರೆಯುತ್ತದೆ. ಇಲ್ಲಿಯವರೆಗೆ ಲಸಾದ ಎರಡು ಲೆಕ್ಕಗಳನ್ನು ಹೇಗೆ ಮಾಡುವುದು ಎಂಬುದರ ಬಗ್ಗೆ ನಾನು ವಿವರಿಸಿದ್ದೇನೆ. ಮುಂದಿನ ಕೆಲವು ಉದಾಹರಣೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.